ಮನ ಆ ನೀರ ಮನದ ನೀರ.
ಅದೇ ಕೊಂಚ ಬುರ್ಲು.
ದೇವರ.
ಅಂದು ಕಮ್ಮ ಮರ.
ಅವು ಈ
ಯಾರು ಆಫೀಸ್ 440 KV. ಅವು ರಡ್ಡು ಪಿಲ್ಲರ್ ಉಂಟು.
ನಮ್ಮ ವರ್ಗ ಜಾಗ.
ಏತ್ ಸೆನ್ಸ್ 35.
ಅಜ್ಜಿ ಕೊಡ್ತು ಸ್ವಾತಂತ್ರ್ಯ. ಕೇಶವನ ತನ್ನ ಬಲೆ. 440 440 KV.
KPTC ಎಲ್ಲ UK connection ಇದೆ. ಅದಾನಿ ಕಂಪಿಂದ ಕಾಂಟ್ರಾಕ್ಟ್ ಮುಕ್ಲೆ ಸ್ಟೆರ್ಲೈಟ್ ಸ್ಟೆರ್ಲೈಟ್ ಅಕ್ಕುಲ್ಲು ಕಾಂಟ್ರಾಕ್ಟ್ ಮಲ್ತೊಂದು ವಿದೌಟ್ ನೋಟಿಸ್, ವಿದೌಟ್ ಪೂರ ಬರ್ಪುಂಡು. ಇದೆ ಇತ್ತೆ ಮೇರೆಗ್ ಮೇರೆ ಜಾಗ ಬನ್ನಗ ಮನಗು ಪನ್ಪುಜೆರ್ ಮೊಗಲೇ ಪನ್ಪುನೇ ಇಜ್ಜಿ, ಸೀದಾ ಬರ್ಪುಂಡು.
ಅವಂಚ ಆಪುಜಿ ಗಮನಕ್ಕೆ ಬಂದ.
ಅತ್ತೆ ಗಮನಗುಲ ಅತ್ತೆ ಇತ್ತೆ ಮೂಲ ಅತ್ತೆ ಅರೆ ಗೊತ್ತಿಲ್ಲ. ಇತ್ತೆ ಇರೆಗ್ಲ ಗೊತ್ತುಂಟು, ಪೇಪರ್ ಬರಂದೇ ಉಂಟು ಅಬ್ಜೆಕ್ಷನ್. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಡೆ ಉಂಟು. ಒಂದು ಉಂಟಾ ನೀತಿ ಸಂಹಿತೆ ಉಂಟು.
ನೀತಿ ಸಂಹಿತೆ ಎಂಕ್ ತಲ್ಲ.
ಅತ್ತೆ ಇರೆಗತ್ತೆ ಇರೆಗತ್ತೆ.
ಅದು ನಿಶ್ಚಯ ಉಂಟು, ಪೂರ ಉಂಟು.
ಅತ್ತೆ ಇದನ್ನ ಎಂಪಿನವರ ಬೇಟ ಬೊಡ್ಚಿ ಓಟ್ ಆ ಓಟು ಖರೀದಿ ಅದು ಎಂಕ್ಲೆ
ಯಾನ್ ಯಾನ್ ಇತ್ತೆ ಬಿಜೆಪಿ ಮಂತ್ರಿ, ನಾನು ಒಕ್ಕೂಟದ ಯಾನ್ ಪನ್ಪುನಜ್ಜಿ ಪನ್ಪುನಜ್ಜಿ.
ಅವೇ ಅಂಚ ಮಲ್ಪು.
ಇಲ್ಲಿ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಪಡುಬಿದ್ರಿಯಿಂದ ಮುಂದುವರಿದು ಉಡುಪಿ ಉಭಯ ಜಿಲ್ಲೆಗಳಲ್ಲಿ ರೈತರ ಕೃಷಿ ಭೂಮಿ ಹಾಗೂ ಕೆಲವು ಜನರ ಮನೆಯ ಮೇಲೆ ಹಾದು ಹೋಗುವಂಥ ಮಹಾಮಾರಿ ಒಂದು ಯೋಜನೆ ಇದು. ಅದು ಈಗಾಗಲೇ ಹೋರಾಟದ ಹಾದಿಯನ್ನು ಹಿಡಿದು ಹಿಡಿದು ರೈತರು ವಿರೋಧಿಸ್ತಾ ಇದ್ದಾರೆ. ಆದರೆ ಆ ವಿರೋಧವನ್ನು ಲೆಕ್ಕಿಸದೆ ಕೆಲವು ಕಡೆ ಕಳ್ಳರಂತೆ ಬಂದು ಅದನ್ನು ವಹಿಸಿಕೊಂಡಂಥ ಅದಾನಿ ಕಂಪನಿ, ಕೆಲವು ಸ್ಟೆರ್ಲೈಟ್ ಕಂಪನಿ ಅಂತ ಹೇಳ್ತಾರೆ, ನಾವು ಆ ಕಂಪನಿಯಿಂದ ಬಂದವರು, ಈ ಕಂಪನಿಯಿಂದ ಬಂದವರು ಅಂತ ಹೇಳಿಕೊಂಡು ಗೂಂಡಗಳನ್ನು ಕರ್ಕೊಂಡು ಬಂದು ಜನರನ್ನು ಬೆದರಿಸ್ತಾ ಇದ್ದಾರೆ. ಈಗ ಈ ಸ್ಥಳ ನಮ್ಮ ಒಂದು ಇದರ ಅಭಿಪ್ರಾಯ ಪ್ರಕಾರ ಒಂದು ಕಂಬದಿಂದ 23 ಮೀಟರ್ ಒಂದು ಬದಿಗೆ, ಮತ್ತೊಂದು 23 ಮೀಟರ್ ದೂರದ ಇಂದ ಹೋಗಬೇಕು ಅಂತ ಇದೆ. ಆದರೆ ನಾವು ಅದನ್ನು ಹೋಗಬೇಕು ಅಂತ ಹೇಳುವವರಲ್ಲ, ಅದು ಈ ಜಿಲ್ಲೆಯಿಂದ ಪರ್ಯಾಯವಾಗಿ ಬೇರೆ ಕಡೆಗೆ ಹೋಗಬೇಕು. ಅಂಡರ್ಗ್ರೌಂಡ್, ನೆಲದ ಅಡಿಯಲ್ಲಿ ಅಥವಾ ಸಮುದ್ರದಲ್ಲಿ ಕೊಂಡೋಗಿ. ಯೋಜನೆಗೆ ನಮ್ಮದು ವಿರೋಧ ಇಲ್ಲ, ಆದರೆ ನೀವು ಮಾಡುತ್ತಿರುವಂಥ ಆ ದುರಹಂಕಾರದ ತೋರಿಸುವಂಥ ದರ್ಪಕ್ಕೆ ನಾವು ವಿರೋಧ ಇದ್ದೇವೆ, ಬಿಡುವುದಿಲ್ಲ. ಆದ್ದರಿಂದ ಆದರೆ ಇವತ್ತು ಈ ಸ್ಥಳ ಒಂದು ಚಂದಯ್ಯ ಪುರುಷ ಎಂಬವರ ಅಲೆಮಾರಿ ಜನಾಂಗದ ಜನರಿಗೆ ಸಂಬಂಧಪಟ್ಟಂಥ ಆ ಮನೆಯಲ್ಲಿ ಈ ಬದಿಯಲ್ಲೆಲ್ಲ 10-30 ಕುಟುಂಬಕರು ಇದ್ದಾರೆ, 10-30 ಜನ ವಾಸಿಸ್ತಾ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಇವರ ಮನೆಯ ಮೇಲೆ ಹಾದು ಹೋಗುವುದನ್ನು ನಾವು ನಮ್ಮ ಅಲೆಮಾರಿ ಜನಾಂಗದ ಮಾಜಿ ಜನಾಂಗದ ನಿಗಮದ ಮಾಜಿ ಅಧ್ಯಕ್ಷರು ಮತ್ತು ಈಗ ಅವರ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ರಾಜ್ಯದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರನ್ನು ನಾವು ಪ್ರತ್ಯಕ್ಷ ನೋಡಿ ಇಂತಹ ಕಷ್ಟಗಳು ಬರ್ತಾ ಇದೆ, ಅವರಿಗೆ ಒಂದು ಧೈರ್ಯದ ಮಾತುಗಳನ್ನಾಡಿ ಈ ಯೋಜನೆಯನ್ನು ನಮ್ಮ ಬೇರೆ ಕಡೆಯಿಂದ ಪರ್ಯಾಯವಾಗಿ ಕೊಂಡು ಹೋಗುವಾಗೆ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿಗೆ ಆಗಮಿಸಿದ್ದಾರೆ ಅವರು. ಅವರನ್ನು ಅದು ಸನ್ಮಾನ್ಯ ಕೇಶವನಾಥ್ ಇವರು ಕೂಡ ಈ ಸ್ಥಳಕ್ಕೆ ಬಂದಿದ್ದಾರೆ, ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಅದರ ವರದಿಯನ್ನು ನಾನು ಇವರ ಹತ್ರ ವಿನಂತಿಸ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಗೆ, ಎಸಿಗೆ, ಅದರ ನೋಡಲ್ ಆಫೀಸರ್ ಎಸಿ ಅವರಿಗೆ ಹಾಗೂ ರಾಜ್ಯದ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಕಳುಹಿಸಿ ಈ ನಮ್ಮ ತುಳುನಾಡಿಗೆ ಮಹಾಮಾರಿಯಾದಂಥ ಈ ಯೋಜನೆಯನ್ನು ಪರ್ಯಾಯ ಮಾರ್ಗ, ನಾವೇನು ವಿರೋಧಿಸುವುದಿಲ್ಲ ಯೋಜನೆಯನ್ನು, ಆದರೆ ಪರ್ಯಾಯವಾಗಿ ಬನ್ನಿ, ನಮಗೆ ಯಾವುದೇ ಪರಿಹಾರ ಬೇಡ, ಯಾಕಂದರೆ ಈಗಿನ ಪರಿಹಾರ ಬೇಡ ಎಂಬ ಬೇಡಿಕೆಯನ್ನು ಇಡುತ್ತಾ ಸನ್ಮಾನ್ಯ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಹಾಗೂ ಕೇಶವಮೂರ್ತಿಯವರನ್ನು ಸ್ವಾಗತ. ಬಡ ರೈತರ ಮತ್ತು ಇಲ್ಲಿಯ ಕೂಲಿ ಕಾರ್ಮಿಕರ ಒಂದು ರಕ್ಷಣೆಗೆ ತಾವು ಧಾವಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ.
ಕುಪ್ಪೆ ಪದವು ಕೆಲೆಂಜಾರು ಗ್ರಾಮದ ಅಗರಿ ಎಂಬ ಪ್ರದೇಶದಲ್ಲಿ ನಾವು ಬಂದು ನಿಂತಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಜಾಗದಲ್ಲಿ ವಾಸವಾಗಿರತಕ್ಕಂಥ ನಮ್ಮ ಚಂದಯ್ಯ ಜೋಗಿ ಮತ್ತು ಅವರ ಕುಟುಂಬಿಕರು ವಾಸ ಮಾಡುತ್ತಿರುವಂಥ ಜಾಗ. ಇಲ್ಲಿ ನಾನು ನೋಡಿದ ಸಂದರ್ಭದಲ್ಲಿ ಸುಮಾರು 440 ಕಿಲೋವಾಟ್ ವಿದ್ಯುತ್ ಸರಬರಾಜನ್ನು ಈ ಭಾಗದಿಂದ ಉಡುಪಿ ಕಾಸರಗೋಡುಗೆ ಲಿಂಕ್ ಮಾಡುವಂಥ ಒಂದು ಯೋಜನೆಯನ್ನು KPTCL ನ ಮುಖಾಂತರ ಒಂದು ಖಾಸಗಿ ಕಂಪನಿಗೆ ಗುತ್ತಿಗೆಯನ್ನು ಕೊಡುವುದರ ಮೂಲಕ ಕೆಲಸ ಕಾರ್ಯಗಳಿಗೆ ಅವರು ಚಾಲನೆ ಕೊಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಇದನ್ನು ನೋಡಿದಾಗ ನನಗೆ ಬಹಳ ಖೇದವಾಯಿತು. ಏನು ಅಂತ ಹೇಳಿದರೆ, ಆ ಮನೆಯ ಪಕ್ಕದಲ್ಲಿ ಒಂದು 4-5 ಫೀಟ್ ಕೂಡ ಇಲ್ಲ, ಆ ಪಕ್ಕದಲ್ಲೇ ಒಂದು ಅದರ ಆ ಟವರನ್ನು ನಿರ್ಮಿಸಲು ಯೋಜನೆ ಹಾಕುತ್ತಿರುವಂಥದ್ದು ಇದು ಖಂಡನಾರ್ಹ. ಯಾಕೆಂತ ಹೇಳಿದರೆ, ಆ ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ವಾಸವಾಗಿರ್ತಕ್ಕಂಥ ಅತ್ಯಂತ ಬಡ ಕುಟುಂಬದವರು. ಅದರ ಜೊತೆಗೆ ಈ ಭಾಗದಲ್ಲಿ ಕೆಲವಷ್ಟು ರೈತರು ಕೂಡ ತಮ್ಮ ಆಕ್ಷೇಪವನ್ನು ಈಗಾಗಲೇ ರೈತ ಹಸಿರು ಸೇನೆ ಸಂಘದವರು ಕೂಡ ಇದರ ಬಗ್ಗೆ ಬಹಳಷ್ಟು ಆಕ್ಷೇಪವನ್ನು ಎತ್ತಿದ್ದಾರೆ. ಆದರೂ ಕೂಡ ಈ ಒಂದು ಖಾಸಗಿ ಕಂಪನಿಯವರ ಮೊಂಡುತನದ ದಿಂದ ಈ ಒಂದು ಕಾಮಗಾರಿಯನ್ನು ಮಾಡಿಯೇ ಸಿದ್ಧ ಎಂಬ ನಿಟ್ಟಿನಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ, ಇಲಾಖೆಯವರಿಗೆ ನಾನು ಆಗ್ರಹವನ್ನು ಮಾಡ್ತೇನೆ. ಏನು ಇವರು ಕೆಲಸವನ್ನು ಮಾಡ್ತಾ ಇದ್ದಾರೆ, ಈ ಕೆಲಸವನ್ನು ತಕ್ಷಣ ಅವರು ನಿಲ್ಲಿಸಬೇಕು. ಅಲ್ಲಿ ಏನು ಇಷ್ಟರವರೆಗೆ ಅದರ ಬಗ್ಗೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ, ಅವರಿಗೆ ಪರಿಹಾರವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳಾಗಬೇಕು. ಅದು ಕೂಡ 440 ಕಿಲೋಮೀಟರ್ ವಿದ್ಯುತ್ ಸರಬರಾಜು ಮಾಡುವುದು, ಅದು ಕೂಡ ಒಂದು ಮನೆಯ ಮೇಲೆ ಅಂತ ಹೇಳಿದ್ರೆ ಇದು ನಿಜವಾಗಿಯೂ ಕೂಡ ಎಲ್ಲ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಇವರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಾನು ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಪರವಾಗಿ ಇದನ್ನು ನಾನು ಖಂಡನೆಯನ್ನು ಮಾಡ್ತೇನೆ. ಇಲ್ಲಿ ಇರತಕ್ಕಂಥ ನಮ್ಮ ಜನಾಂಗದ ಜೋಗಿ ಸಮಾಜಕ್ಕೆ ಸೇರಿದಂತಹ ನಮ್ಮ ಚಂದಯ್ಯ ಮತ್ತು ಅವರೆಲ್ಲ ಕುಟುಂಬಿಕರಿಗೆ ರಕ್ಷಣೆಯನ್ನು ಕೊಡತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇನೆ.